Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ 17ನೇ ತಾರೀಕು ಗುರುವಾರ ಬಂದು ಅತ್ಯದ್ಭುತವಾಗಿ ಚಾಮುಂಡಿ ದೇವಿಯ ಜನ್ಮದಿನ. ಈ ದಿನ ಎಷ್ಟು ಶಕ್ತಿ ಅನ್ನೋದು ಇರುತ್ತೆ ಅನ್ನೋದು ನಮ್ಮೆಲ್ರಿಗೂ ಗೊತ್ತಿರುವಂಥದ್ದು. ಆಷಾಢ ಮಾಸದಲ್ಲಿ ನಾವು ಅಮ್ಮನವರನ್ನು ಪೂಜೆ ಮಾಡ್ತೀವಿ ಹಾಗೂ ಆರಾಧಿಸ್ತೀವಿ. ಆಗ ನಮಗೆ ಶತ್ರುಗಳ ಭಯ ಅನ್ನೋದು ಇರೋದಿಲ್ಲ. ಶತ್ರುಗಳು ನಮ್ಗೆ ಏನೇ ಒಂದು ತೊಂದರೆ ಕೊಟ್ಟರು ಕೂಡ ಅದು ನಮಗೆ ತಟ್ಟೋದಿಲ್ಲ. ನಾವು ಏನೇ ಒಂದು ನಂಬಿಕೆಯಿಂದ ಪರಿಹಾರಗಳನ್ನು ಮಾಡಿಕೊಂಡ್ರೆ ಈ ಒಂದು ದಿನ ಅನ್ನೋದು ನಮಗೆ ತುಂಬ ಶಕ್ತಿ ಅನ್ನೋದು ಕೊಡುತ್ತೆ. ಗುರುವಾರ ಅಂದರೆ ನಾವು ಗುರುಬಲ ಹೆಚ್ಚಾಗೋದಕ್ಕೆ ಜಾಸ್ತಿ ಆಗಬೇಕು. ಈ ಗ್ರಹಗಳಲ್ಲಿ ನಮಗೆ ಎಲ್ರಿಗಿಂತ ಕೂಡ ದೊಡ್ಡದು ಅಧಿಪತಿ ಅಂದರೆ ಗುರು. ಗುರುವಿನ ಆಶೀರ್ವಾದ ಅನ್ನೋದು ತುಂಬ ಎಲ್ರಿಗೂ ಬೇಕಾಗಿರುವಂಥದ್ದು. ಯಾವುದೇ ಒಂದು ಗ್ರಹಗಳ ಒಂದು ದೋಷ ಇರಬಹುದು ಅಥವಾ ನಮಗೆ ಅದರ ಅನುಗ್ರಹ ಇದ್ದರೂ ಕೂಡ ಇದಕ್ಕಿಂತ ಮಿಗಿಲಾದದ್ದು ಇನ್ನೊಂದಿಲ್ಲ. ಗುರುವಿನ ಆಶೀರ್ವಾದ ಅನ್ನೋದು ಬಹಳ ಅಂದರೆ ಬಹಳ ಮುಖ್ಯವಾಗಿರುತ್ತೆ. ಗುರುವಾರದ ದಿನಗಳಲ್ಲಿ ನಾವು ಏನು ಮಾಡೋದು ಬೇಡ, ಸರಳವಾಗಿ ಇದನ್ನು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದರೆ ಗುರುಬಲ ಜಾಸ್ತಿ ಆಗುತ್ತೆ. ಇನ್ನು ಮನುಷ್ಯನಿಗೆ ಎಲ್ಲ ರೀತಿಯಲ್ಲೂ ಕೂಡ ನಿಮಗೆ ದುಡ್ಡು, ಕಾಸು, ಐಶ್ವರ್ಯ, ಅಂತಸ್ತು, ಮನೆ ಕಟ್ಟಬೇಕು, ಮದುವೆ ಮಾಡಬೇಕು, ವಿದ್ಯಾಭ್ಯಾಸ, ಒಳ್ಳೆ ಕೆಲಸ ಏನು ಬೇಕು, ಆರೋಗ್ಯ ಎಲ್ಲವನ್ನೂ ನಾವು ಗಳಿಸ್ಕೊಳ್ಳೋದಕ್ಕೆ ಗುರುವಿನ ಆಶೀರ್ವಾದ ಬೇಕು. ಅದಕ್ಕೆ ಗುರುವಾರದ ದಿನಗಳಲ್ಲಿ ನಾವು ಏನು ಮಾಡಬೇಕು ಅಂದರೆ, ಸ್ನಾನದ ನೀರಿಗೆ ಸ್ವಲ್ಪ ಅರಿಶಿಣವನ್ನು ಹಾಕಿ ಸ್ನಾನವನ್ನು ಮಾಡಿ, ಹಾಗೂ ಮನೆಗೆ ಸ್ವಲ್ಪ ಅರಿಶಿಣದ ನೀರನ್ನು, ಚಿಕ್ಕದಾಗಿ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿ. ವಿಂಡೋಸು, ಡೋರು, ನಮ್ಮ ಮನೆಯ ವಾಲ್ಗಳ ಮೇಲೆ ಚಿಕ್ಕ ಚಿಕ್ಕದಾಗಿ, ಜಾಸ್ತಿ ಪ್ರೋಕ್ಷಣೆ ಮಾಡಬೇಕು ಅಂತೇನೂ ಇಲ್ಲ, ಈ ಥರ ಪ್ರೋಕ್ಷಣೆ ಮಾಡಿ ಜಾಸ್ತಿ ಗುರುಬಲ ಅನ್ನೋ ಸಿಗುತ್ತೆ. ಆ ದಿನ ಹಳದಿ ಬಟ್ಟೆಗಳನ್ನು ಹಾಕ್ಕೊಳ್ಳಿ ಹಾಗೂ ಹಳದಿ ಕಲರಲ್ಲಿರುವಂಥ ಒಂದು ಪದಾರ್ಥಗಳನ್ನು ಯಾರಿಗಾದರೂ, ಈಗ ಬಾಳೆಹಣ್ಣು ಯಾರಿಗಾದರೂ ನಿರ್ಗತಿಕರಿಗೆ, ದೇವಸ್ಥಾನಗಳ ಹತ್ತಿರ ಇರುವಂಥವ್ರಿಗೆ ಯಾರಿಗಾದರೂ ನೀವು ದಾನವಾಗಿ ಕೊಡಬಹುದು. ಅಥವಾ ಚಿಕ್ಕ ಮಕ್ಕಳು ಇರ್ತಾರಲ್ವ, ಅವ್ರಿಗೆ ಕೊಡಬಹುದು. ನಾವು ಕೋತಿಗಳಿಗೆ ಆ ದಿನಗಳಲ್ಲಿ ಕೊಟ್ಟಾಗ ಗುರುಬಲ ಇನ್ನೂ ಜಾಸ್ತಿ ಆಗುತ್ತೆ. ಇಷ್ಟನ್ನು ನಾವು ಮಾಡಿಕೊಂಡು ಮತ್ತೆ ಇನ್ನೂ ಮುಖ್ಯವಾಗಿ ಅದನ್ನು ಕೂಡ ತಿಳಿಸ್ತೀನಿ. ಲಕ್ಷ್ಮೀ ದೇವಿಗೆ ಈ ದಿನ ನಾವು ಅದನ್ನು ಒಂದು ಪ್ರಸಾದವಾಗಿ ಇಟ್ಟಾಗ ಗುರುವಾರದ ದಿನಗಳಲ್ಲಿ ಗುರುಬಲ ಜಾಸ್ತಿ ಆಗುತ್ತೆ. ಮನೆಯ ಹತ್ತಿರ ನಾವು ಪೂಜೆ ಮಾಡಲಿ ಬಿಡಲಿ, ತುಳಸಿ ಮಾತೆಯನ್ನು, ತುಳಸಿ ಕಟ್ಟೆ ಅನ್ನೋದು ಇರಲೇಬೇಕು. ಒಂದು ತುಳಸಿ ಗಿಡವನ್ನಾದರೂ ನೀವು ಮನೆಯ ಹತ್ರ ಇಟ್ಕೊಳ್ಳಿ. ಶತ್ರುಗಳು ಏನೇ ಒಂದು ನಮ್ಮ ಬಗ್ಗೆ ಕುತಂತ್ರ ಮಾಡಿದ್ರೂ ನಮಗದು ತಟ್ಟೋದಿಲ್ಲ, ಆರೋಗ್ಯವಾಗಿರ್ತೀವಿ ನಾವು.
ದೇವಸ್ಥಾನಗಳಿಗೆ ಹೋದಾಗ ನಮಗೆ ಪ್ರಸಾದದಲ್ಲಿ, ತೀರ್ಥದಲ್ಲಿ ತುಳಸಿ ಇದ್ದೇ ಇರುತ್ತೆ. ಯಾಕೆಂದರೆ ಎಲ್ಲರೂ ಆರೋಗ್ಯವಾಗಿರಬೇಕು ಅನ್ನೋದಕ್ಕೆ. ಆ ಥರ ನಮಗೆ ಈ ಸಂಶೋಧನೆಯ ಪ್ರಕಾರ 22 ಗಂಟೆಗಳು ಕೂಡ ಆಮ್ಲಜನಕ, ಆಕ್ಸಿಜನ್ ತುಂಬ ಶುದ್ಧವಾಗಿ ಬಿಡುವಂಥದ್ದು ಏನಾದರೂ ಇದೆ ಅಂದರೆ ಅದು ತುಳಸಿ ಗಿಡ. ಅದಕ್ಕೋಸ್ಕರ ನಾವು ಈಗಿನ ಒಂದು ಈ ಪೊಲ್ಯೂಷನ್ ಲೈಫಲ್ಲಿ ನಮಗೆ ಈ ನಾಯ್ಸು, ಪೊಲ್ಯೂಷನ್ನು ಎಷ್ಟಿದೆ ಅಂದರೆ ಅದರಿಂದನೇ ತುಂಬ ಆರೋಗ್ಯ ಸಮಸ್ಯೆಗಳು. ಅದಕ್ಕೆ 22 ಗಂಟೆಗಳು ಕೂಡ ನಮಗೆ ಆಕ್ಸಿಜನ್ನನ್ನು ರಿಲೀಸ್ ಮಾಡುವಂಥ ಒಂದು ಗಿಡ ಇದೆ ಅಂದರೆ ಅದಕ್ಕೆ ನಾವು ಮುಖ್ಯವಾಗಿ ಇದನ್ನು ಹಾಕಿದ್ರೆ ನಮ್ಮ ಮನೆಗೆ ಲಕ್ಷ್ಮೀದೇವಿ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾಳೆ ಸ್ನೇಹಿತರೆ. ಯಾಕೆ ಅಂದರೆ ಇದು ಶ್ರೀಮನ್ನಾರಾಯಣನಿಗೆ ಬಲು ಪ್ರೀತಿ, ಬಹಳ ಇಷ್ಟ. ಯಾಕಂದರೆ ಮಹಾಲಕ್ಷ್ಮಿ ಬಂದು ತುಳಸಿ ಮಾತೆ, ತುಳಸಿ ಗಿಡದಲ್ಲಿ ಆ ತಾಯಿ ನೆಲೆಸಿರುವಂಥದ್ದು. ಪ್ರತಿನಿತ್ಯ ಯಾವುದು ಪೂಜೆ ಪುನಸ್ಕಾರ ಮಾಡೋದಕ್ಕಾಗಲಿಲ್ಲ, ಕೆಲಸಗಳ ಒತ್ತಡ ಅಂತ ಹೇಳಿದಾಗ ಬೆಳಗ್ಗೆ ಸ್ನಾನ ಮಾಡಿರ್ತೀವಿ, ಶುದ್ಧವಾದಂಥ ಒಂದು ತಾಮ್ರದ ಚೊಂಬಿಂದ ನೀರನ್ನು ಸಮರ್ಪಿಸಿ ನಾವು ಆ ಮಣ್ಣನ್ನು ತಗೊಂಡು ಬಟ್ಟಿಟ್ಕೊಂಡು ಹೋಗಿ ನೀವು ಸಾಕು, ನಿಮ್ಮ ಕೆಲಸಗಳೆಲ್ಲ ಆಗುತ್ತೆ. ಪೂಜೆ ಮಾಡಿದ ಪುಣ್ಯಫಲ ನಿಮ್ಗೆ ಸಿಗುತ್ತೆ. ಸಂಜೆ ಬಂದು ನೀವು ಪೂಜೆ ಮಾಡ್ಕೊಳ್ಬಹುದು. ಎಷ್ಟೋ ಜನಕ್ಕೆ ವರ್ಕ್ ಪ್ರೆಷರಿಂದ ಬೆಳಗ್ಗೆ ಆಗೋದಿಲ್ಲ, ಮಕ್ಕಳಿಗೆ ಮಾಡಬೇಕು, ಗಂಡನಿಗೆ ಮಾಡಬೇಕು, ಮನೆಯಲ್ಲಿರುವಂಥ ಸದಸ್ಯರಿಗೆ ಮಾಡಿಟ್ಟು ನಾವು ಹೋಗಬೇಕು, ಮನೆಯನ್ನು ಸುಧಾರಿಸ್ಬೇಕು, ಇದೆಲ್ಲ ಇರುತ್ತೆ ಹೆಣ್ಮಕ್ಳಿಗೆ ಪ್ರೆಷರು. ಅದಕ್ಕೆ ಪೂಜೆ ಮಾಡಲಿಲ್ಲ ಏನು ಮಾಡೋದು ಅಂತಂದ್ಬಿಟ್ಟು ಮನಸ್ಸು ಕಷ್ಟ ಆಗ್ತಾ ಇರುತ್ತೆ. ಆದರೆ ಆ ಥರ ಕಷ್ಟಪಡದೆ ಈ ಥರ ಮಾಡ್ಕೊಳ್ಳಿ. ಪೂಜೆ ನೀವು ಮಾಡಿದಷ್ಟೇ ಪುಣ್ಯಫಲ ನಿಮ್ಮದಾಗುತ್ತೆ. ಇನ್ನು ಆ ದಿನ ನೀವು ಏನು ಮಾಡಬೇಕು ಅಂದರೆ, ಮುಖ್ಯವಾಗಿ ಗುರುವಾರದ ದಿನ ಸಂಜೆ ನೀವು 5 ಗಂಟೆಯಿಂದ 7 ಗಂಟೆಯ ಮಧ್ಯದಲ್ಲಿ, 7 ಗಂಟೆಯ ಮೇಲೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅದರ ಮಧ್ಯದಲ್ಲಿ ನಮಗೆ ಹಸುವಿನ ಗಂಜಲ ಹಳ್ಳಿಗಳಲ್ಲೆಲ್ಲ ಆರಾಮಾಗಿ ಸಿಗುತ್ತೆ. ಸಿಟಿಗಳಲ್ಲಾದರೆ ನಾವು ತಗೊಂಡು ಬಂದು ಇಟ್ಕೊಳ್ಬೇಕು. ಅದನ್ನು ಸ್ವಲ್ಪ ಹಾಕ್ಕೊಳ್ಳಿ. ಅದ್ರ ಜೊತೆ ಧನಿಯಾ ಅನ್ನೋದು ಲಕ್ಷ್ಮೀದೇವಿಗೆ ಸಂಪತ್ತನ್ನು, ಅಂದರೆ ಲಕ್ಷ್ಮೀದೇವಿಯ ಜೊತೆ ಬರುವಂಥದ್ದು, ಸಂಪತ್ತನ್ನು ಒತ್ತು ತರುವಂಥದ್ದು, ದುಡ್ಡನ್ನು ಒತ್ತು ತರುವಂಥದ್ದು, ದುಡ್ಡನ್ನು ಆಕರ್ಷಿಸುವಂಥ ಶಕ್ತಿ ಇದೆ. ಪೂಜೆಗಳಿಗೆ ಧನಿಯಾ ಇಲ್ಲದ್ದು, ಲಕ್ಷ್ಮೀದೇವಿಗೆ ಮಾಡುವಾಗ ಮಾತ್ರ ಧನಿಯಾ ಇಲ್ಲದ್ದು ಕಂಪ್ಲೀಟ್ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಧನಿಯಾವನ್ನು ಸ್ವಲ್ಪ ತಗೊಂಡು ಪುಡಿ ಮಾಡಿಬಿಟ್ಟು ನೀವು ಅದಕ್ಕೆ ಹಾಕಬೇಕು. ಸ್ವಲ್ಪನೇ ಸ್ವಲ್ಪ ಕುಂಕುಮವನ್ನು ಹಾಕ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟಿದ್ದೆ.
ನೀವು ಹೋಗ್ಬಿಟ್ಟು ತುಳಸಿ ಮಾತೆ ಹತ್ರ ನಿಂತ್ಕೊಂಡು ನಮಗಿರುವ ಆರ್ಥಿಕ ಸಮಸ್ಯೆಗಳು, ಹಣಕಾಸಿನ ಅಡಚಣೆ ಎಲ್ಲವೂ ದೂರ ಮಾಡು ತಾಯಿ, ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಚೆನ್ನಾಗಿಡಮ್ಮ ಅಂತಂದ್ಬಿಟ್ಟು ನಿಮ್ಗೇನು ಕೊರತೆ ಇರುತ್ತೋ ಅದನ್ನು ಕೇಳಿಕೊಂಡು ಚೆಲ್ಲಬೇಕು. ತುಳಸಿ ಮಾತೆಯ ಮೇಲೆ ಕ್ಲೀನಾಗಿ ನೀವು ಆ ಗಿಡದ ಮೇಲೆ ಚೆಲ್ಲಬೇಕು. ಚೆಲ್ಲುವಾಗ ಕೇಳಿಕೊಂಡು ಒಂದೆರಡು ನಿಮಿಷ ನಿಮ್ಗೆ ಅಲ್ಲಿ ಪ್ರದಕ್ಷಿಣೆ ಹಾಕುವ ವ್ಯವಸ್ಥೆ ಏನಾದರೂ ನಿಮ್ಮ ಮನೆ ಹತ್ರ ಇಟ್ಕೊಂಡಿದ್ರೆ ಪ್ರದಕ್ಷಿಣೆ ಹಾಕಿ ಸ್ನೇಹಿತರೆ. ಪ್ರದಕ್ಷಿಣೆ ಹಾಕುವ ವ್ಯವಸ್ಥೆ ಇಲ್ಲ, ಜಾಗ ಚಿಕ್ಕದಾಗಿದೆ ಅಂತ ಹೇಳಿದ್ರೆ ಅಮ್ಮನ ಹತ್ರ ಕುತ್ಕೊಂಡಿದ್ದೆ ಒಂದೆರಡು ನಿಮಿಷ ಆದರೂ ನೀವು ಕಣ್ಣು ಮುಚ್ಕೊಂಡು ನಿಮ್ಮ ಮನಸ್ಸಿನ ಇಚ್ಛೆಗಳನ್ನು ಹೇಳ್ಕೊಳ್ಳಿ. ತುಳಸಿ ಮಾತೆ ನಮ್ಮ ತಾಯಿ, ಆ ತಾಯಿ ಹತ್ರ ನಾವು ಹೇಳ್ಕೊಳ್ತೀವಲ್ವ ನಮ್ಮ ಕಷ್ಟ ಸುಖ ಎಲ್ಲವನ್ನು. ಬರೀ ಕಷ್ಟನೇ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ, ಸುಖವನ್ನು ಹೇಳ್ಕೊಳ್ಳಿ. ನಾವು ಚೆನ್ನಾಗಿದ್ದೀವಿ, ಈ ರೀತಿ ಇದ್ದೀವಮ್ಮ ನಿನ್ನ ಆಶೀರ್ವಾದದಿಂದ ಅಂತ. ತಾಯಿ ಇನ್ನೂ ಖುಷಿಪಟ್ಟು ನಮ್ಮನ್ನು ಇನ್ನೂ ಚೆನ್ನಾಗಿಡ್ತಾಳೆ ಸ್ನೇಹಿತರೆ. ನಾವು ಯಾವಾಗಲೂ ಏನು ಮಾಡ್ತೀವಿ, ಮನುಷ್ಯರು ಸ್ವಲ್ಪ ಸ್ವಾರ್ಥಿ ಜಾಸ್ತಿ. ಕಷ್ಟ ಬಂದಾಗ ಮಾತ್ರ ನಾವು ದೇವ್ರ ಹತ್ರ ಕಣ್ಣೀರು ಹಾಕ್ಕೊಂಡು ಹಾಕ್ಕೊಂಡು ಹೇಳ್ಕೊಳ್ತೀವಿ. ಆದರೆ ಸುಖ ಬಂದಾಗ ನಮ್ಗೆ ಈ ಥರ ಸುಖ ಇದೆ ಅಂತಂದ್ಬಿಟ್ಟು ಒಂದು 5 ನಿಮಿಷ ಕೂತ್ಕೊಂಡು ನಾವು ಹೇಳ್ಕೊಳ್ಳೋದಿಲ್ಲ. ಎರಡನ್ನೂ ಹೇಳ್ಕೊಳ್ಬೇಕು. ಆ ಥರ ಹೇಳ್ಕೊಂಡಾಗ ತಾಯಿಗೆ ಒಂದು ಮನಸ್ಸು ಯಾವ ಥರ ಅಂದರೆ ಕೇಳ್ತಾಳೆ ಆ ತಾಯಿ, ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ತಾಳೆ, ನಮ್ಮ ಕುಂದು ಕೊರತೆಗಳನ್ನು ತಾಯಿ ತೀರಿಸ್ತಾಳೆ. ಅದು ಅಷ್ಟು ಶಕ್ತಿದಾಯಕವಾಗಿರುತ್ತೆ ತುಳಸಿ ಮಾತೆಗೆ ಇದನ್ನು ಅರ್ಪಿಸುವುದು. ಅದಕ್ಕೆ ನೀವು ಮರೆಯದೆ ಏನು ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲಕ್ಕ, ದೀಪಾರಾಧನೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲಕ್ಕ, ನಾವು ಬೆಳಗ್ಗೆ ಸ್ನಾನ ಮಾಡಿದ್ವಿ, ಈಗ ಕೈ ಕಾಲು ಮುಖ ತೊಳ್ಕೊಂಡು ಮಾಡಬಹುದಾ? ಆರಾಮಾಗಿ ಮಾಡಿ ಸ್ನೇಹಿತರೆ. ಕೆಲಸಗಳಿಗೆ ಹೋಗ್ಬಿಟ್ಟಿರ್ತೀವಿ, ಒತ್ತಡ ಜಾಸ್ತಿ ಇರುತ್ತೆ, ಬಂದು ನೀಟಾಗಿ ಕೈ ಕಾಲು ಮುಖ ತೊಳ್ಕೊಂಡು ಇದು ರೆಡಿ ಮಾಡ್ಕೊಂಡಿದ್ದೆ ಹಾಕಿ, ತಾಯಿ ಎಲ್ಲ ನೀನೇ ತಾಯಿ, ನಮಗೊಂದು ದಾರಿ ತೋರಿಸಮ್ಮ ಅಂತಂದ್ಬಿಟ್ಟು ಕೇಳ್ಕೊಂಡ್ರೆ ಆ ತಾಯಿ ನಮಗೆ ಎಲ್ಲನೂ ಶ್ರೀರಕ್ಷೆಯಾಗಿ ನಿಂತ್ಕೊತಾಳೆ. ಇಷ್ಟು ಸುಲಭವಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ, ಮಾಡ್ಕೊಂಡು ನೋಡಿ. ಧನ್ಯವಾದಗಳು.